ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪಾಠದಲ್ಲಿ ವರ್ಗೀಯ ವ್ಯಂಜನಗಳು ಅಂದರೆ classified consonants ಅಂತ ಹೇಳಿ ಇಂಗ್ಲೀಷ್ನಲ್ಲಿ ಕರಿತೀವಿ. ಅಂದರೇನು ಅಂತಂದರೆ, ಒಂದು ವರ್ಗ ಅಥವಾ ಗುಂಪಿಗೆ ಸೇರಿಸಬಹುದಾದಂತಹ ವರ್ಣಮಾಲೆಯ ಇಪ್ಪತ್ತೈದು ಅಕ್ಷರಗಳು. ಇವುಗಳನ್ನು ನಾವು ವರ್ಗೀಯ ವ್ಯಂಜನಗಳು ಅಂತ ಹೇಳಿ ಕರಿತೀವಿ. ಅವುಗಳನ್ನು ಯಾವ ರೀತಿಯಾಗಿ ವಿಂಗಡಣೆ ಮಾಡಲಾಗಿದೆ ಅಂದರೆ, ಕ ವರ್ಗ ಕ, ಖ, ಗ, ಘ, ങ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ, ಈ ರೀತಿಯಾಗಿ ಅವುಗಳ ಅಕ್ಷರಗಳ ಅನುಗುಣವಾಗಿ ವರ್ಗಗಳನ್ನಾಗಿ ವಿಂಗಡಣೆ ಮಾಡಲಾಗಿದೆ. ವರ್ಗೀಯ ವ್ಯಂಜನದ ಅಲ್ಲೂ ಕೂಡ ಮೂರು ವಿಧಗಳನ್ನಾಗಿ ವಿಂಗಡಣೆ ಮಾಡಲಾಗಿದೆ. ಅಲ್ಪ ಪ್ರಾಣಗಳು ಹತ್ತು ಅಕ್ಷರಗಳಿವೆ, ಮಹಾಪ್ರಾಣಗಳು ಹತ್ತು ಅಕ್ಷರಗಳಿವೆ, ಅನುನಾಸಿಕಗಳು ಐದು ಅಕ್ಷರಗಳಿವೆ. ಇವುಗಳನ್ನು ಮುಂದಿನ ಪಾಠದಲ್ಲಿ ಗಮನ ಹರಿಸೋಣ. ಅಲ್ಲಿಯವರೆಗೆ ಧನ್ಯವಾದಗಳು.